ಏನು ರಾಜ್ಯದಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ಆಡಳಿತಕ್ಕೆ ಬಂದಾಗಿನಿಂದ ಗ್ಯಾರಂಟಿ ಹಾಗೂ ಒಳ ಮೀಸಲಾತಿಯ ವಿಚಾರವಾಗಿ ಸಾಕಷ್ಟು ಚರ್ಚೆಗಳು ನಡೀತಾವೆ. ಏನು ಸರ್ಕಾರ ಆಡಳಿತಕ್ಕೆ ಬಂದಾಗಿನಿಂದ ಬರೋಕ್ಕೂ ಮುಂಚೆಯಲ್ಲೇ ಒಳ ಮೀಸಲಾತಿಯನ್ನು ಜಾರಿಗೆ ಮಾಡೇ ಮಾಡ್ತಿರ್ತೇನೆ ಅಂತ ಸಿದ್ದರಾಮಯ್ಯನವರು ಹೇಳಿದ್ದರು. ಆದರೆ ಇದುವರೆಗೂ ಕೂಡ ಒಳ ಮೀಸಲಾತಿ ಜಾರಿಗೆ ಮಾಡಿಲ್ಲ. ಇದರ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆ ಮಾಜಿ ಉಪಮುಖ್ಯಮಂತ್ರಿಗಳು ಹಾಗೂ ಚಿತ್ರದುರ್ಗದ ಸಂಸದರಾದ Govind Karjol ಇದ್ದಾರೆ. ಬನ್ನಿ ಅವರೇ ಮಾತು. ಏನು ಸರ್, ಒಳ ಮೀಸಲಾತಿ ಹೆಸರಿನಲ್ಲಿ ಕಾಂಗ್ರೆಸ್ನವರು ರಾಜಕಾರಣ ಮಾಡ್ತಾ ಇದ್ದಾರೆ?
ಒಂದು ಒಳ ಮೀಸಲಾತಿ ಅಂತಕ್ಕಂಥದ್ದು ಸಾಮಾಜಿಕ ನ್ಯಾಯ. ಕಳೆದ ಮೂವತ್ತು ವರ್ಷಗಳಿಂದ ರಾಜ್ಯದಲ್ಲಿ ಅಸ್ಪೃಶ್ಯ ಜನಾಂಗಕ್ಕೆ ಸೇರಿದಂಥ ಕೆಲವು ಸಮುದಾಯಗಳು ನಮಗೆ ಮೀಸಲಾತಿ ಸೌಲಭ್ಯ ಸಿಗ್ತಾ ಇಲ್ಲ, ಒಳ ಮೀಸಲಾತಿ ಕೊಡಬೇಕು ಅಂಥೇಳಿ ನಿರಂತರವಾಗಿ ಹೋರಾಟವನ್ನು ಮಾಡ್ತಾಯಿದ್ದರು. ಅದರ ಪರಿಣಾಮ ಸುಪ್ರೀಂ ಕೋರ್ಟು ಆದೇಶ ಮಾಡಿದೆ. ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ದೇಶದ ಸರ್ವೋಚ್ಚ ನ್ಯಾಯಾಲಯದ ಏಳು ಸದಸ್ಯರ ಸಾಂವಿಧಾನಿಕ ಪೀಠ ಆಡಳಿತ ಮಾಡಿ ಆದೇಶ ಮಾಡಿದೆ, ಒಳ ಮೀಸಲಾತಿ ಕೊಡಬಹುದು ಜನಸಂಖ್ಯೆಗೆ ಅನುಗುಣವಾಗಿ ಅಂತ. ಮತ್ತು ಅತ್ಯಂತ ಒಳ ಮೀಸಲಾತಿ ವಂಚಿತರಿರ್ತಕ್ಕಂಥವ್ರಿಗೆ ಗಮನದಲ್ಲಿಟ್ಟುಕೊಂಡು ಮಾಡಬೇಕನ್ನೋದನ್ನು ಕೂಡ ಹೇಳಿದೆ. ಅದಕ್ಕೆ ಸಿದ್ದರಾಮಯ್ಯನವ್ರ ಸರ್ಕಾರ ಮೊಂಡತನ ಹಚ್ಚಿದೆ. ನ್ಯಾಯಯುತವಾಗಿ ಸುಪ್ರೀಂ ಕೋರ್ಟ್ ಆದೇಶ ಜಾರಿಗೆ ಮಾಡಿ ತರಬೇಕಾಗಿತ್ತು, ತಂದಿಲ್ಲ. ಮೋಸದಿಂದ ಒನ್ ಮ್ಯಾನ್ ಕಮಿಷನ್ ಅಂತೇಳಿ ಮತ್ತೊಂದು ಕಮಿಷನ್ ನೇಮಿಸಿದರೆ ಅದರ ಅವಶ್ಯಕತೆ ಇಲ್ಲ. ಎಲ್ಲ ಡಾಟಾಗಳು ಕೂಡ ಭಾರತ ಸರ್ಕಾರದಲ್ಲಿದೆ. ದೇಶದಲ್ಲಿ ಎರಡು ಸಾವಿರದ ಹನ್ನೊಂದರ ಜನಗಣತಿಗೆ ಅನುಗುಣವಾಗಿ ಜನಸಂಖ್ಯೆಗೆ ಅನುಗುಣವಾಗಿ ಇವತ್ತು ಆಡಳಿತ ನಡೀತಾ ಇದೆ. ಅದಕ್ಕಾಗಿ ಕೂಡಲೇ ಒಳ ಮೀಸಲಾತಿ ಜಾರಿ ಮಾಡಬೇಕು ಅಂತ ಒತ್ತಾಯ ಮಾಡ್ತೇನೆ. ಮಾಡದೇ ಇದ್ದರೆ ಉಗ್ರ ಹೋರಾಟಕ್ಕೆ ನಾವು ಸಿದ್ಧರಾಗ್ತೇವೆ.
ಸರ್, ಏನು ಚುನಾವಣೆ ಪೂರ್ವದಲ್ಲಿ ಅವರು ಮಾಡೇ ತೀರ್ತೀನಿ ಅಂತ ಸಿದ್ದರಾಮಯ್ಯ ಅವರು ಹೇಳಿದರು. ಅಂದ್ರೆ ಈಗ ಮಾಡ್ತಿಲ್ಲ ಅಂದ್ರೆ ಏನು ಹೈಕಮಾಂಡಿಂದ ಒತ್ತಡ ಏನಾದರೂ ಇದೆ ಅಂತ
ಅವರು ಹೇಳಬೇಕಲ್ಲ, ಸಿದ್ದರಾಮಯ್ಯನವರು ಯಾಕೆ ಮಾಡ್ತಾ ಇಲ್ಲ, ಯಾಕೆ ವಿಳಂಬ ಮಾಡ್ತೇನೆ ಅನ್ನೋದು. ಸಿದ್ದರಾಮಯ್ಯನವ್ರಿಗೆ ಮನಸ್ಸಿದ್ದಂಗಿಲ್ಲ ಮಾಡೋದ್ರ ಬಗ್ಗೆ, ಅದಕ್ಕಾಗಿ ವಿಳಂಬ ಮಾಡ್ತಾಯಿದ್ದಾರೆ.
ಓಕೆ, ಇದಿಷ್ಟು Govind Karjol ಅವರ ಮಾತಾಗಿತ್ತು. ಸಿದ್ದರಾಮಯ್ಯನವರಿಗೆ ಒಳ ಮೀಸಲಾತಿ ಜಾರಿಗೆ ಮಾಡಲು ಮನಸ್ಸಿಲ್ಲ, ಆದ್ದರಿಂದ ಉಡಾಫೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಕ್ಯಾಮ್ರಾಮನ್ ಸಂತೋಷ್ ಜೊತೆ ದೇವರಾಜನ್ ಗೆರೆ, Uttar Karnataka news, Bidar.